ಶಾರದಾ సత్కవులన్ సహజయోగి మునులన్ సురులన్ దేవ బ్రాహ్మణ ధన్యుని దేవ బ్రాహ్మణ ధన్యుని సకలాంతర్యామి సకలాంతర్యామి హరిని చాల భజింతు హరిని చాల భజింతు. ಶ್ರೀ ಗಣಾಧಿಪರಾಜ ಪಾರ್ವತೀ ಸುತ ಶ್ರೀ ಗಣಾಧಿಪರಾಜ ಶ್ರೀ ಗಣಾಧಿಪರಾಜ ಪಾರ್ವತೀ ಸುತ ಶ್ರೀ ಗಣಾಧಿಪರಾಜ. ಶ್ರೀ ಗಣಾಧಿಪರಾಜ మిము భక్తితో పూజ ಶ್ರೀ ಗಣಾಧಿಪರಾಜ మిము భక్తితో పూజ చేతును మహారాజ రవికోటి తేజ ಶ್ರೀ ಗಣಾಧಿಪರಾಜ. ಶ್ರೀ ಗಣಾಧಿಪರಾಜ ಮೂಷಕ ವಾಹನ ಮೂಜಗ ಪಾವನ ಮೂಷಕ ವಾಹನ ಮೂಷಕ ವಾಹನ ಮೂಜಗ ಪಾವನ ಕುಂಡಲಿ ಭೂಷಣ ಕುಂಜರವದನ ಕುಂಡಲಿ ಭೂಷಣ ಕುಂಜರವದನ.
ಶ್ರೀ ಗಣಾಧಿಪರಾಜ ಪಾರ್ವತೀ ಸುತ ಶ್ರೀ ಗಣಾಧಿಪರಾಜ ಪಾರ್ವತಿ ಸುತ. గజ్జాలందెలు మూలు పుచ్చు పాదంబులు గజ్జాలందెలు మూలు హెచ్చైన కర కంకణంబులు నమరిన హెచ్చైన హెచ్చైన కర కంకణంబులు నమరిన ಶ್ರೀ ಗಣಾಧಿಪರಾಜ ಪಾರ್ವತೀ ಸುತ ಶ್ರೀ ಗಣಾಧಿಪರಾಜ. ಅಗುರು ಕುಂಕುಮ ಪುನುಗು ಜವ್ವಾಜಿ ಕಸ್ತೂರಿ ಅರುಗು లేపనంబులు మీకు వాಮನ రూప. అతిరాసానము ఆద్య గర్జి కజ్జాయము అతిరాసానము ఆద్య ఇంటింటి భక్షణ వినాయక నారికేళము ధూప దీప నైవేద్యము నారికేళము ధూప సువర్ణ కానుక సమర్పయామి. Kaiwara పురమున Kaiwara పురమున అమర నారాయణ Kaiwara పురమున Kaiwara పురమున అమర నారాయణ Kaiwara ಚರಿತ ಪ್ರಭಾವಮಾನತಿ ಶ್ರೀಕೃಷ್ಣ ಚರಿತ ಪ್ರಭಾವಮಾನತಿ ಪಾರ್ವತಿ ಸುತ ಶಿವನಧಿಪರಾಜ ಪಾಹಿ ನಾರಾಯಣ ಪಾಹಿ ಲಕ್ಷ್ಮೀ ರಮಣ ಅಮರ ನಾರಾಯಣ. మీ స్మరణ మది నుంచి మీ కీర్తనలు చేతు మీ స్మరణ మది నుంచి దశరథ తనయ జగదీశ నారాయణ దశరథ తనయ జగదీశ పాహి నారాయణ పాహి నారాయణ పాహి లక్ష్మీ రమణ అమర నారాయణ. బాలుడను నేను మీ దాసుడను రక్షించి బాలుడను నేను అభయమీయవయ్య నాకు ఆది నారాయణ పాహి నారాయణ. ಸದ್ಗುರು ತಾತಯ್ಯನವರ ಪಾದಾರವಿಂದವೇ ಗತಿ ಗೋವಿಂದ. ಗಟ್ಟಿಯಾಗಿ ಗೋವಿಂದ ನಾಮಸ್ಮರಣೆಯನ್ನು ಮಾಡಬೇಕು. ಆಂಜನೇಯ ವರದ ಗೋವಿಂದ, ಲಕ್ಷ್ಮೀರಮಣ ಗೋವಿಂದ, ಜಯಮಂಗಳ ಸಾಂಬ ಜಯ ನಮಃ ಪಾರ್ವತೀಪತಯೇ. ಆದಿಯಲ್ಲಿ ಮಾನವತಾವಾದಿ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಪೂಜ್ಯ ಧರ್ಮಾಧಿಕಾರಿಗಳಾದ ಡಾಕ್ಟರ್ MR ಜಯರಾಮರವರ ಸನ್ನಿಧಿಯಲ್ಲಿ ನಮಿಸಿ ಎಲ್ಲ ಸಂಗೀತಗಾರರನ್ನ ಕಲಾವಿದರನ್ನ ಒಂದೆಡೆ ಸೇರಿಸಿ ಸಂಘಟಿಸಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಕಲಾವಿದರನ್ನ ಇಲ್ಲಿಗೆ ಬರಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶ್ರೀ ಬಾಲಕೃಷ್ಣ ಭಾಗವತರವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ, ಭಕ್ತಾದಿಗಳೇ, ಕಲಾವಿದರೇ, ಕಲಾಪೋಷಕರೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.
ಗುರುಪೂರ್ಣಿಮೆ ನಿಮಿತ್ತವಾಗಿ ಪ್ರತಿ ವರ್ಷವೂ ಕೂಡ 3 ದಿನಗಳ ಕಾಲ ನಡೆಯತಕ್ಕಂಥ ಈ ಗುರುಪೂಜಾ ಮಹೋತ್ಸವ ಜೊತೆಯಲ್ಲಿಯೇ ಸಂಗೀತೋತ್ಸವ, ಇದು ನಿಜಕ್ಕೂ ಕೂಡ ನಭೂತೋ ನ ಭವಿಷ್ಯತಿ, ಎಲ್ಲೂ ಇಂತಹ ಒಂದು ಅವಕಾಶವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗಲಾರದು. ಸಂಗೀತ, ನರ್ತನ, ಸಾಹಿತ್ಯ, ಎಲ್ಲ ಕಲೆಗಳ ಪ್ರದರ್ಶನ ಎಲ್ಲವನ್ನು ಕೂಡ ಒಂದೇ ವೇದಿಕೆಯ ಮೇಲೆ ನೋಡ್ತಕ್ಕಂಥ ಒಂದು ಸದಾವಕಾಶ ನಮಗೆ ಲಭಿಸಿರ್ತಕ್ಕಂಥದ್ದು ಪುಣ್ಯದ ವಿಶೇಷ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಇಲ್ಲಿ ಗುರುಪೂರ್ಣಿಮೆ ನಿಮಿತ್ತವಾಗಿ ಎಷ್ಟೊಂದು ಮಂದಿ ಕಲಾವಿದರು ಬಂದಿದ್ದಾರೆ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರೆಲ್ಲರೂ ಕೂಡ ಇಲ್ಲಿ ಬಂದು ಸಂಗೀತ ಸೇವೆಯನ್ನು ಸಲ್ಲಿಸಿದ್ದಾರೆ, ಕಲಾ ಪ್ರದರ್ಶನ ಮಾಡಿದ್ದಾರೆ. ನಿಜಕ್ಕೂ ಕೂಡ ಅವರನ್ನೆಲ್ಲ ನೋಡ್ತಕ್ಕಂಥ, ಆ ಸಂಗೀತದ ಸವಿಯನ್ನು ಸವಿಯತಕ್ಕಂಥ ಒಂದು ಅವಕಾಶ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು ಪೂರ್ವಜನ್ಮದ ಪುಣ್ಯ ವಿಶೇಷ ಅನ್ನುವಂಥದ್ದನ್ನು ನಾವು ಮರೆಯಬಾರದು. ಇಲ್ಲಿ ನಾನೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರಾಷ್ಟ್ರ ಮಟ್ಟದ ಎಲ್ಲ ಕಲಾವಿದರು ಬಂದಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ಈ ವೇದಿಕೆಯಲ್ಲಿ ಸಾಮಾನ್ಯರು ಕುಳಿತು ಹಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ವೇದಿಕೆಗೆ ಅವಕಾಶ ಇದೆ, ವೇದಿಕೆಯಲ್ಲಿ ಹಾಡತಕ್ಕಂಥದ್ದು. ರಾಷ್ಟ್ರಮಟ್ಟದ ಕಲಾವಿದರು ಹಾಡಿದ್ದಾರೆ, ಮೃದಂಗ ನುಡಿಸಿದ್ದಾರೆ, ವೈಲಿನ್ ನುಡಿಸಿದ್ದಾರೆ. ಆದರೆ ನಮ್ಮ ಜಿಲ್ಲೆಯವರು ಕೂಡ ಇದೇ ವೇದಿಕೆಯ ಮೇಲೆ ನುಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಹೆಮ್ಮೆಯ ವಿಚಾರ, ಸಂತೋಷದ ವಿಚಾರ. ಯಾಕೆಂದರೆ ಇದು ಆಸ್ಥಾನವಿದ್ದ ತಾತಯ್ಯನವರ ಆಸ್ಥಾನ ಮಟ್ಟದ, ತಾತಯ್ಯನವರ ಆಸ್ಥಾನ ವೇದಿಕೆ ಇದು. ಅಮರನಾರಾಯಣ ಸ್ವಾಮಿ ವೇದಿಕೆ, ಭೀಮಲಿಂಗೇಶ್ವರ ಸ್ವಾಮಿ ವೇದಿಕೆ ಅಂತ ಹೆಸರಿಟ್ಟಿದ್ದಾರೆ. ಆ ವೇದಿಕೆಯ ಮೇಲೆ ಕುಳಿತು ಹಾಡ್ತಕ್ಕಂಥ ಒಂದು ಸೌಭಾಗ್ಯ ನಮಗೆ ಲಭ್ಯವಾಗಿದೆಯಲ್ಲ, ಅದಕ್ಕೆ ನಾವು ಪೂರ್ವಜನ್ಮದ ಸುಕೃತವನ್ನು ಪಡೆದಿರ್ತಕ್ಕಂಥವ್ರು ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಬಹಳ ದೊಡ್ಡ ಸಭೆ ಇದು. ಮಾತ್ರವಲ್ಲದೆ ತಾತಯ್ಯನವರ ಗುರು ಸನ್ನಿಧಾನದಲ್ಲಿ ಕುಳಿತು ನಾವು ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದೇವೆ, ಸಾನ್ನಿಧ್ಯದಲ್ಲಿ ಸೇವೆ ಮಾಡ್ತಾ ಇದ್ದೇವೆ. ಅಂತಹ ಭಾಗ್ಯವನ್ನು ಪಡೆದಿರ್ತಕ್ಕಂಥವರೇ ನಾವು ಧನ್ಯರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಶ್ರೀಮಠದ ಎಲ್ಲರಿಗೂ ಕೂಡ ನಾವು ವ್ಯವಸ್ಥಾಪಕರಾದ ಎಲ್ಲರಿಗೂ ನಾನು ಅನಂತಾನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಇಂತಹ ಕಾರ್ಯಕ್ರಮಗಳು ಇನ್ನು ಮುಂದೆ ನೂರಾರು ಕಾರ್ಯಕ್ರಮಗಳು ನಡೆಯುವಂತಹ ಈ ಒಂದು ಸಂದರ್ಭದಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳಿಗೆ, ಅವರ ಎಲ್ಲ ವ್ಯವಸ್ಥಾಪಕರಿಗೆ ದೇವರು ತಾತಯ್ಯನವರ ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ತಾ ನಾನು ಕಾರ್ಯಕ್ರಮವನ್ನು ಮುಂದುವರಿಸುತ್ತೇನೆ. ಇಲ್ಲಿ ಎಷ್ಟು ಹೊತ್ತು ಅನ್ನುವಂಥದ್ದು ಮುಖ್ಯ ಅಲ್ಲ, ಕುಳಿತಿರ್ತಕ್ಕಂಥದ್ದು ಮುಖ್ಯ. ಇಲ್ಲಿ ಕುಳಿತು ಹಾಡ್ತಾ ಇದ್ದೇವಲ್ಲ, ಕುಳಿತು ನಾವು ಏನು ಪ್ರದರ್ಶನ ಮಾಡ್ತಾ ಇದ್ದೇವೆ ಅದೇ ಮುಖ್ಯ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ನಾಳೆ ಗುರುಪೂರ್ಣಿಮೆ, ವ್ಯಾಸ ಪೂರ್ಣಿಮೆ, ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣುವೇ ಅಂತ ಹೇಳುತ್ತಾರೆ. ವ್ಯಾಸ ಮಹರ್ಷಿಗಳು ಪರಮ ಭಾಗವತೋತ್ತಮರಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥವರು, ಐದನೆಯವರು. ಪ್ರಹ್ಲಾದ ನಾರದ ಪರಾಶರ ಪುಂಡರೀಕ ಪ್ರಹ್ಲಾದ ನಾರದ ಪರಾಶರ ಪುಂಡರೀಕ ವ್ಯಾಸಾಂಬರೀಷ ಶುಕ ಶೌನಕ ಭೀಷ್ಮದಾಲ್ಭ್ಯ ರುಕ್ಮಾಂಗದ ಅರ್ಜುನ ರುಕ್ಮಾಂಗದರ್ಜುನ ವಸಿಷ್ಠ ವಿಭೀಷಣಾದಿ ವಸಿಷ್ಠ ವಿಭೀಷಣಾದಿ ವಸಿಷ್ಠ ವಿಭೀಷಣಾದಿ ಪುಣ್ಯಾನಿಮಾನ್ ಪರಮ ಭಾಗವತಾನ್ ಸ್ಮರಾಮಿ. ಆ ಆ ಆ ಪ್ರಹ್ಲಾದ ನಾರದ ಪರಾಶರ ವ್ಯಾಸ ಅಂಬರೀಷ ಶುಕ ಶೌನಕ ಭೀಷ್ಮ ದಾಲ್ಭ್ಯಾನ್ ರುಕ್ಮಾಂಗದ ಅರ್ಜುನ ವಸಿಷ್ಠ ವಿಭೀಷಣಾದಿ ಪುಣ್ಯಾನಿಮಾನ್ ಪರಮ ಭಾಗವತಾನ್ ಸ್ಮರಾಮಿ ಅಂತ ಹೇಳಿ ಭಾಗವತದಲ್ಲಿ ಹೇಳ್ತಾರೆ. ಭಾಗವತೋತ್ತಮರಾಗಿರ್ತಕ್ಕಂಥ ವ್ಯಾಸ ಮಹರ್ಷಿಗಳೇನು ಸಾಮಾನ್ಯರೇ? ಪಂಚಮ ವೇದವೆಂದು ಪ್ರಸಿದ್ಧಿ ಪಡೆದಿರತಕ್ಕಂಥ ಶ್ರೀಮನ್ ಮಹಾಭಾರತವನ್ನು ರಚಿಸಿದ ಪುಣ್ಯಮೂರ್ತಿಗಳು, ಮಹಾನ್ ಸಂತರು, ಮಹಾಯೋಗಿಗಳು ಶ್ರೀ ವ್ಯಾಸ ಮಹರ್ಷಿಗಳು. ಇಲ್ಲಿ ತಾವು ಅರ್ಥ ಮಾಡಿಕೊಳ್ಳಬೇಕು. ವಿಶೇಷವಾಗಿರ್ತಕ್ಕಂತಹದ್ದು ಈ ಗುರುಪೂರ್ಣಿಮೆ ನಿಮಿತ್ತವಾಗಿ, ವ್ಯಾಸ ಪೂರ್ಣಿಮೆ ನಿಮಿತ್ತವಾಗಿ ಸಂಗೀತವನ್ನು ಏರ್ಪಡಿಸ್ತಾ ಇದ್ದಾರೆ. ಸಂಗೀತಕ್ಕೂ ಈ ವ್ಯಾಸ ಪೂರ್ಣಿಮೆಗೆ ಏನು ಸಂಬಂಧ? ಎಷ್ಟು ದೊಡ್ಡ ಮಾತು ಹೇಳ್ತಾರೆ. ನಾದೋಪಾಸನೆಯನ್ನ ಮಾಡಿ ಮುಕ್ತರಾಗುವಂತಹದ್ದು ಸುಲಭ. ಭಗವಂತನ ಸಾಕ್ಷಾತ್ಕಾರಕ್ಕೆ, ಭಗವಂತನ ಒಲಿಮೆಯನ್ನು ಪಡೆಯಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಸಾಧನ ಯಾವುದಪ್ಪ ಅಂದ್ರೆ ಸಂಗೀತ. ಅದನ್ನೇ ಎಷ್ಟು ಬಸವಣ್ಣವರು ಹೇಳ್ತಾರೆ, ಅಪ್ಪ ಜಪ ಯಾಗ ಯಜ್ಞಗಳು ಮಾಡಬೇಕಾದ್ದಿಲ್ಲ, ನೀನೇನ್ ಮಾಡಬೇಕು? ಭಕ್ತಿಯಿಂದೊಡಗೂಡಿದ ಸಂಗೀತದಿಂದ ಭಗವಂತನನ್ನು ಒಲಿಸಿಕೊಳ್ಳಲು ಸುಲಭವಾಗಿರ್ತಕ್ಕಂಥ ಸಾಧನ ಆಗ್ತದೆ, ಅದು ಮಾಡಪ್ಪ. ಯಾವುದು ಅವ್ರು ಹೇಳ್ತಾರೆ? ಕೋಟ್ಯಾನುಕೋಟಿ ಜಪವನ್ನು ಮಾಡಿ ಕೋಟಲೆ ಗೋಳಲೇಕೆ, ಕೋಟ್ಯಾನುಕೋಟಿ ಜಪವನ್ನು ಮಾಡಿ ಕೋಟಲೆ ಗೋಳಲೇಕೆ ಮನವೇ ಕೋಟ್ಯಾನುಕೋಟಿ ಕಿಂಚಿತ್ತು ಗೀತ ಒಂದನಂತ ಕೋಟಿ ಜಪ, ಕಿಂಚಿತ್ತು ಗೀತ ಒಂದನಂತ ಕೋಟಿ ಜಪ, ಜಪವೆಂಬುದೇಕೆ ಹೇ ಮನವೇ, ಕೂಡಲ ಸಂಗನ ಶರಣರ ಕಂಡು ಹಾಡಿ ಆಡಿ ಬದುಕು ಮನವೇ. ಕೋಟ್ಯಾನುಕೋಟಿ ಜಪವನು ಮಾಡಿ ಕೋಟಲೆ ಗೋಳಲೇಕೆ ಮನವೇ, ಕೋಟಲೆ ಗೋಳಲೇಕೆ ಮನವೇ. ಬಸವಣ್ಣನವರು ಕೋಟ್ಯಾನುಕೋಟಿ ಜಪವ ಮಾಡಿ ಕೋಟಲೆಗೊಳ್ಳದೇಕೆ ಮನವೇ, ಕಿಂಚಿತ್ತು ಸಂಗೀತ ಒಂದು ಅನಂತ ಕೋಟಿ ಜಪ, ಜಪವೆಂಬುದೇಕೆ ಕೂಡಲ ಸಂಗನ ಶರಣರ ಕಂಡು ಹಾಡಿ ಆಡಿ ಬದುಕು ಮನವೇ ಅಂತಾರೆ. ಹಾಡಬೇಕು, ಆಡಬೇಕು. ಇಲ್ಲಿ ಹಾಡುವಂತಹದ್ದು ಆಡುವಂತಹದ್ದು ಎರಡೂ ಪದ್ಧತಿಯನ್ನ ಅಳವಡಿಸಿದ್ದಾರೆ ಶ್ರೀ ಬಾಲಕೃಷ್ಣ ಭಾಗವತರವರು. ರಾತ್ರಿಗೆ ನರ್ತನ ಇರ್ತದೆ, ಜಾನಪದ ಕಲೆಗಳ ಪ್ರದರ್ಶನ ಇರ್ತದೆ. ಹಾಗಾಗಿ ಎಲ್ಲ ಕಲೆಗಳ ಪ್ರದರ್ಶನ ಮಾಡತಕ್ಕಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಕೋಟ್ಯಾನುಕೋಟಿ ಜಪ ಮಾಡಿ ಕೋಟಲೆಗೊಳ್ಳಬೇಡ, ಕಿಂಚಿತ್ ಸಂಗೀತ ಒಂದು ಅನಂತ ಕೋಟಿ ಜಪ, ಜಪವೆಂದು ನೀನು ಅಳಲಬೇಡ, ಕೂಡಲ ಸಂಗನ ಶರಣರ ಕಂಡು ಅಂದರೆ ಭಕ್ತಿಯಿಂದ ನೀನು ಸಂಗೀತವನ್ನು ಹಾಡಿದರೆ ಆ ಭಗವಂತ ನಿನಗೆ ಸುಲಭವಾಗಿ ವಶನ ಆಗ್ತಾನೆ ಅಂತ ಅನ್ನುವಂಥ ಮಾತನ್ನ ಬಸವಣ್ಣವರು ಹೇಳ್ತಾರೆ. ಅದನ್ನೇ ಶ್ರೀ ಕ್ಷೇತ್ರ ಕೈವಾರ ತಾತಯ್ಯನವರು ಸ್ಪಷ್ಟಪಡಿಸ್ತಾರೆ ಕೀರ್ತನೆಯಲ್ಲಿ. ಅಯ್ಯ, ನಾದೋಪಾಸನೆಯಿಂದ ಸುಲಭವಾಗಿ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ, ಆ ನಾದೋಪಾಸನೆಯನ್ನು ಮಾಡಬೇಕು ನೀನು, ಸುಲಭವಾದ ಸಾಧನ ಅಂತ ಹೇಳಿ.
ಇಲ್ಲಿ ಮೈಕ್ ನೋಡಪ್ಪ, ಇಲ್ಲಿ ಇಲ್ಲ, ಮೈಕ್ ಇಲ್ಲ ನೋಡಿ, ಇಲ್ಲಿ ಏನಿದೆ, ಮೈಕೇ ಇಲ್ಲ ಇದಕ್ಕೆ, ಹಾರ್ಮೋನಿಯಂ ಮೈಕೇ ಇಲ್ಲ. నాదము వినరాదా దశవిధ బోధము కనరాదా, నాదము వినరాదా దశవిధ బోధము కనరాదా. నాదము ముక్తికి బీజము సద్గురు తేజము మోక్షార్థ మార్గము. నాదము ముక్తికి బీజము సద్గురు తేజము మోక్షార్థ మార్గము. నాదము వినరాదా దశవిధ బోధము కనరాదా. తారకమిదిరా ఏకాక్షరి పీఠము కనుగొనరా. తారకమిదిరా ఏకాక్షరి పీఠము కనుగొనరా. స్థానమును దూరి ఆ స్థానపురి చేరి, స్థానమును దూరి ఆ స్థానపురి చేరి, ఓంకార ప్రణవ వినోదుని గొలువున త్రిస్థాన. నాదము వినరాదా దశవిధ బోధము కనరాదా. యుక్తి చేకొనురా సుజ్ఞానము సులభమున్నదిరా. యుక్తి చేకొనురా పగవారినందరి పారదోలి మీద, పగవారినందరి మండల త్రయమున కొండు ఎన్నెదనమ పగవారినందరి పారదోలి.
నాదము వినరాదా దశవిధ బోధము కనరాదా. ప్రత్యక్షమిదిరా విరక్తులకు తరించు మార్గమురా. ప్రత్యక్షమిదిరా విరక్తులకు తరించు మార్గమురా. కైవరాధిపుడైన అమరనారాయణ కైవరాధిపుడైన కైవరాధిపుడైన అమరనారాయణ గురుమూర్తి కొలువున ఘంటా మృదంగము. కైవరాధిపుడైన అమరనారాయణ గురుమూర్తి కొలువున ఘంటా మృదంగము. నాదము వినరాదా దశవిధ బోధము కనరాదా. నాదము ముక్తికి బీజము సద్గురు తేజము మోక్షార్థ మార్గము. నాదము వినరాదా దశవిధ బోధము కనరాదా. దశవిధ బోధము కనరాదా. దశవిధ.